ಯವ್ವ, ನಾನು ನಿನಗೆ ಏನು ಹೇಳಿದ್ದೆ? ಎಗ್ ರೈಸ್ ಬೇಕಂತ ಹೇಳಿದ್ನಿಲ್ಲ, ಮಾಡ್ಸಂತ ಹೇಳಿದ್ನಿಲ್ಲ ಅಮ್ಮನ ಕಡೆ, ಮಾಡ್ಸೇ ಇಲ್ಲ. ಹಾ? ಅಲ್ಲ, ಮನೆಗೆ ಇಟ್ಟೊತ್ತನ ಜಗಳಗೈತಿ, ಈಗ ಹೋಗ್ಯಾಳಕಿ ಬೇವರ್ಸಿ. ನೀ ನೋಡಿದ್ರ ಎಗ್ ರೈಸ್ ಬೇಕು, ಅದು ಬೇಕು ಅಂತ ಕೇಳ್ತೀಯಲ್ಲಪ್ಪ. ಹಾ, ಸುಮ್ಮನಿರು.
ಅಲ್ಲೇ ಅವೆಲ್ಲ ಇರುವ ಆಕಿನ ಗುಣ ಗೊತ್ತೈತಿಲ್ಲ, ಹೊಟ್ಟೆ ಕಿಚ್ಚದಾಳ ಆಕಿ. ಹಾಂ, ಆಕೇನ ನಿಮ್ಮ ಅಣ್ಣನ ಹೆಂಡತಿ ಹಗರದಾಳನು? ಅದಕ್ಕೆಲ್ಲ ಊಟ ಬಿಟ್ಟು ತಿನ್ನೋದು ಬಿಟ್ಟು ಕುಂದಿರ್ಬೇಕನ? ಹಾಂ ಹಾಂ, ಏನೇನೈತಿ ಎಲ್ಲ ತೊಗೊಂಬ ಅಂತ ಹೇಳಿ ನಿಮ್ಮ ಅವ್ಗ ಎಲ್ಲ ಹೇಳಿದ್ದೆ, ಒಂದು ಲಿಷ್ಟ ಕೊಟ್ಟಿದ್ದೆ ಏನೇನು ಮಾಡ್ಬೇಕನ್ನೋದು ಎಲ್ಲ ತೊಗೊಂಬ ಅಂತ ಹೇಳಿ.
ಹಂಗಂತೀಯ? ಯಪ್ಪ, ಯಾಕ ಆಕೆ ಅಂದ್ ಹೋಗಿಂದ ಒಂಥರ ಬೇಸರ ಆಗತೈತಿ.
ಏ ಡಾರ್ಲಿಂಗ್, ನಾವು ಇಲ್ಲಿ ಆರಾಮಾಗಿ ಖುಷಿಯಾಗಿ ನೆಮ್ಮದಿಯಾಗಿ ಇರಕ್ಕೆ ಬಂದೇವಿ. ಆಕಿ ಅಂದ್ಲು ಈಕಿ ಅಂದ್ಲು ಅಂತ ಅಂದು ತಲೆ ಕೆಡ್ಸ್ಕೋಬೇಕನ? ಅಯ್ಯಯ್ಯಯ್ಯ ಬಿಡು, ಅದೆಲ್ಲ ತಲೆ ತಕೋ. ನಿಮ್ಮ ಅವ್ಗ ಒಂದು ಲಿಸ್ಟ್ ಕೊಟ್ಟೀನಿ, ಏನೇನು ಮಾಡ್ಬೇಕಂತೇಳಿ ತೊಗೊಂಡ್ ಮಾಡಿರ್ತಾಳ, ಚಂದ ಕುಂತು ಬಾರ್ಸದ. ಕರಿ ಕರಿ ಅಂದ ಬಿಡು. Darling darling come come darling, ನನಗೆ ಒಂದು ಮುತ್ತು ಕೊಡು ಡಾರ್ಲಿಂಗ್.
ರೀ, ಮಕ್ಕಳ ಮುಂದೆ ಏನು ಚಂದ ಅಂತೀನಿ. ಏ ಅದೆಲ್ಲ ಒಳಗೆ ರೂಮ್ನಾಗ. ನಿಮ್ಗಂತ್ರು ಒಟ್ಟೆ ಏನು ಮಾತಾಡ್ಬೇಕನ್ನೋದು ಗೊತ್ತಾಗಂಗಿಲ್ಲ ನೋಡ್ರಿ. ನಂಗೆ ನಾಚಿಗೆ ಬರ್ತಪ್ಪ ನೀ ಹಿಂಗೆ ಮಾಡಿದಂದ್ರೆ.
ನೀನು ನಾಚ್ಕೊಂಡ್ರೆ ಎಷ್ಟು ಚಂದ ಕಾಣ್ತಿ ಗೊತ್ತನ? ಯವ್ವ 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 ಯವ್ವ, ಈಗ ಮಕ್ಕಳದ್ರ ಅಂತ ಸುಮ್ಮದಿನಿ. ಆಯ್ತಾಯ್ತು, ನಿಮ್ಮ ಅವ್ನ ಕರಿ.
ಯವ್ವ, ನಿನ್ನ ಅಳಿಯ ಏನೇನೋ ಒಂದು ಲಿಷ್ಟ ಕೊಟ್ಟಿದ್ನಂತಲ್ವೇ ಅಡಿಗೆ ಮಾಡಕ? ಆ ಏನೇನು ಮಾಡಿ ನೋಡು, ತಗೊಂಬ.
ಕುಂದ್ರಿ. ಹಾಂ, ತರ್ತಾಳೆ ಈಗ ನಿಮ್ಮಮ್ಮ, ಚಂದಾಗ ತಿಂದು ಹೊರಗೆ ಅಡ್ಡಾಡ್ಕೊಂಡ್ ಬರೋಣ್ರಿ ಅಂತ. ಯವ್ವ, ಇಷ್ಟು ಅಡುಗೆ ಮಾಡೋಟ್ಲೇನೆ ನಡ ಬಿದ್ದು ಹೋತವ ಯವ್ವ. ಯಾಕರ ಕರ್ಸಿನ ನಂಗಾಗೈತಿ. ಈ ಕಡೆ ಹೋಗನಕ್ಕೂ ಆಗ್ತಿಲ್ಲ, ಬೇಡನಕ್ಕೂ ಆಗ್ತಿಲ್ಲ. ತಿಳಿದು ಹೊಕ್ಕಿನಿ ಅನ್ನವಲ್ರು ಇಲ್ಲೇ ಇಳೆ ಬೀಳಕತ್ತಾರ ಏನ. ನಮ್ಮ ಆಶೆ ಬಂದಿದ್ಲು, ಏನೋ ಜಗಳ ಮಾಡಿ ಕಳಿಸ್ತಾಳ ಅನ್ಕೊಂಡೆ, ಕಳಿಸ್ಲೇ ಇಲ್ಲಲ್ಲ ಯವ್ವ. ಯವ್ವ, ಇದು ಪಾನಿಪುರಿ ಅಂತ ಅದಂತ ಯವ್ವ, ನನಗೆ ನಡ ಬಿದ್ದು ಹೋತವ. ಕೆಲಸ ಮಾಡಿ ಮಾಡಿ ಈಕಿ ನನ್ನ ಮಗಳು ಒಂದಿಟ್ಟಿಟ್ಟು ಎದಕ್ಕೂ ಸಹಾಯ ಮಾಡಂಗಿಲ್ಲ ಯವ್ವ. ತಂದಿಟ್ಟಿನಿ ತಗೋರಿ, ಬಜ್ಜಿ ಪಾನಿಪುರಿ ಆಗ ಊಟ ಏನೇನು ತಿಂತೀರಿ ನೋಡಿ ತಿನ್ರಿ. ಬೇಕಂದ್ರೆ ಇನ್ನೂ ಒಂದು ತೊಗೊಂಬರ್ತೀನಿ ತಾಟ್ ಹಚ್ಕೊಂಡು ಊಟನ.
ಯಮ್ಮ, ನನಗೆ ಎಗ್ ರೈಸ್ ಹೇಳಿದ್ದೆ.
ಯಪ್ಪ, ಇಲ್ಲ ಐತ್ ನೋಡ, ತಗೋರೋ ತಂದೆ. ಅತ್ತಿಯರ, ನಾ ಹೇಳಿದ್ದೆಲ್ಲ ಮಾಡಿರಲ್ಲ? ಇನ್ನೊಂದು ಜ್ಯೂಸು ಮಾಡಿಲ್ಲ? ಯಪ್ಪ, ನನಗದು ಮಾಡಕ್ಕೆ ಬರಂಗಿಲ್ಲಪ್ಪ. ಮತ್ತು ಅದು ಮಿಕ್ಚರ್ನು ಅದು ಗಡ್ರ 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 ಅನ್ನಕತೈತಿ ಯಾಕ, ಅದ್ರ ಸಂಬಂಧ ನನಗೆ ಅಷ್ಟು ಬರಂಗಿಲ್ಲ. ಹೊರಗೆ ಹೋಗಿ ಕುಡ್ದು ಬರ್ರಿ.
ಯಮ್ಮ, ಇದು ಚಲೋ ಆಗಿಲ್ಲ, ಇದು ಅಂಗಡಿ ಗೀತೆ ಆಗಿಲ್ಲ, ಚಲೋ ಆಗಿಲ್ಲ. ಯಪ್ಪ, ನಾವು ಅಲ್ಲಿದನ ಪಾನಿಪುರಿ ಮಾಡ್ಯಾಳ ನಮ್ಮಮ್ಮ, ನೋಡೋಣ ತಿಂದು. ಅಯ್ಯ, ಖಾರ್ ಮಟ್ಟಿ. ಯಮ್ಮ, ನಿನಗ ಪಾನಿಪುರಿನೇ ಮಾಡಕ್ ಬರಂಗಿಲ್ಲ ನೋಡು. ಮಾಡಕ್ ಬರಂಗಿಲ್ಲ, ಬರೋದಿಲ್ಲ ಅಂತ ಹೇಳ್ಬೇಕಿಲ್ಲ. ಏ ಇದನ್ನ ಯಾರು ತಿಂತಾರ? ಹೋಗು ಅಲ್ಲಿ ದನಕಿನ ಹಾಕ್ ಹೋಗು. ಯವ್ವ ಯವ್ವ, ನೋಡ್ದೆ ಹೆಂಗ್ ಮಾಡ್ಯಾಳ ಅಮ್ಮ. ಯವ್ವ ಯವ್ವ, ಚಲೋ ಮಾಡಕ್ ಏನಾಗೈತಿ ನಿನಗ? ಮಾಡಕ್ ಬರ್ಲಿಕ್ಕಂದ್ರ ಅದು ಯೂಟ್ಯೂಬ್ ತೆಗೆದು ಕೊಡ್ತೀನಿ ನಾನು. ಹಾ, ಅದ್ರೊಳಗೆಲ್ಲ ಇರ್ತೈತಿ, ಅದನ್ನ ನೋಡಿ ನೋಡ್ಯಾರ ಮಾಡ್ಬೇಕು. ಇಲ್ಲಿ ಗೊತ್ತಿಲ್ಲ ಅಂತ ಸುಮ್ಮನಿರ್ಬೇಕು ನೋಡು. ಯವ್ವ, ನಿನಗಂತೂ ಏನು ಸ್ವಾದಿಲ್ಲ ಸಣ್ಣ ಇಲ್ಲ ನೋಡುವ. ಕರ್ಸಿ ಇದನ್ನ ಚಂದ ಅಡಿಗೆ ಮಾಡಕ್ಕಾಗಲಿಲ್ಲ ನಿನಗ. ಹಾ, ಈಗ ನನ್ನ ಮಗಳು ತಿನ್ನಂಗಿಲ್ಲ ಅಂತ ಬ್ಯಾರೆ ಮಾಡ್ಕೊಡು. ಏನ್ ಮಾಡ್ಕೊಡು? ಆಕಿ ಏನ್ ಕೇಳ್ತಾಳ ಅದನ್ನ ಮಾಡ್ಕೊಡು.
ಅಯ್ಯೋ ಅತ್ತಿಯರ, ಏನ್ರಿ ಇದು ಪಲ್ಯ ಉಪ್ಪು ನೂರ್ಲಾಗೈತಿ, ಒಂದಿಟ್ಟು ಚಲೋ ಇಲ್ಲ. ಯವ್ವಾ, ಇನ್ನು ಹೆಂಗೆ ತಿನ್ಬೇಕು? ಬಾಯ ಗಿಡಕ್ಕೆ ಹಾಕತ್ತಿಲ್ಲ.
ನೋಡ, ನನ್ ಗಂಡ ಹೆಂಗ್ ಊಟ ಮಾಡ್ಬೇಕು? ಈಗ ಉಪವಾಸ ಇರ್ಬೇಕಾನು? ಹಾ,
ಯವ್ವ ಚಲೋನಾಗೈತೆ, ನೀನು ಉಪ್ಪಾಗಿಲ್ಲ. ನಾನೊಂದು ಎಲ್ಲನೂ ಬಾಯಿಗೆ ಹಚ್ಕೊಂಡು ನೋಡಿ ನೋಡಿನ ಇಟ್ಟಿದ್ದು. ಯವ್ವ ಹಿಂಗೆ ಅನ್ನಕತ್ತೀರ? ಯವ್ವ ನನಗೆ ಆಗಂಗಿಲ್ಲವ ಈಗ ಮಾಡೋದು. ಏ ಚಲೋ ಆಗೈತ್ರಿ ಹಳ್ಯಾರ, ನೋಡ್ರಿ ಇನ್ನೊಂದು ಸ್ವಲ್ಪ ತಿಂದು ನೋಡ್ರಿ, ಬ್ಯಾರೆದು ಐತಿ ನೋಡ್ರಿ ಇನ್ನೊಂದು, ಅದನ್ನ ತಿಂದು ನೋಡ್ರಿ, ಚಲೋ ಆಗೈತ್ರಿ, ಅಟ್ಟು ಉಪ್ಪಾಗಿಲ್ಲ. ಅದು ಚಲೋ ಆಗೈತಿ, ನಾನು ಬೇಕಂತಲೇ ಅನ್ನಕತ್ತೀನಿ, ಬ್ಯಾರೇದು ಏನಾರು ಮಾಡ್ಕೊಡ್ಬೇಕಲ್ಲ ಅದಕ್ಕೆ. ಹಾಂ ಅತ್ಯಾರ, ನನಗಿದು ಇಷ್ಟ ಆಗಾಕತ್ತಿಲ್ರಿ. ಬ್ಯಾರೇದು ಎಲ್ಲ ಮಿಕ್ಸ್ ಬಾಜಿ, ಮಿಕ್ಸ್ ಬಾಜಿ ಅಂತಾರೆ, ಎಲ್ಲ ತರಕಾರಿ ಐತಲ್ಲ, ಕಾಯಿಪಲ್ಯ ಎಲ್ಲ ಕಟ್ ಮಾಡಿ ಮಾಡಿರಿ, ಕುದಿಸಿ ಚಂದಾಗ ಮಾಡಿರಿ, ಒಂದಿಷ್ಟು ಮೊಸರು ಅದು ಎಲ್ಲ ಹಾಕಿ ಮಾಡಿರಿ, ಚಲೋ ಆಗತ್ತೆ. ನನಗೆ ಇದು ತಿನ್ನಕ್ಕಾಗತ್ತಿಲ್ರಿ, ಹೋರಿ ಬೇರೆ ಮಾಡ್ಕೊಂಬರ್ರಿ ಹೋರಿ.
ಯವ್ವ ಹೇಳಿದ್ ಕೇಳ್ತಿಲ್ಲ? ಹಾ, ಏನೋ ಮಿಕ್ಸ್ ಬಜ್ಜಿ ಅಂತ ನೋಡು, ಮಿಕ್ಸ್ ಬಜ್ಜಿ ಮಾಡ್ಕೊಂಬಾ ಹೋಗು. ನನ್ನ ಗಂಡ ಹೇಳಿ ಮುಗಿದು ಹೋತದು, ಮಾಡಬೇಕು. ಇಲ್ಲಿಕಂದ್ರೆ ಉಪವಾಸ ಇದ್ರೆ ನಾನು ಉಪವಾಸ ಇರ್ತೀನಿ, ನನ್ನ ಮಕ್ಕಳು ಏನೂ ತಿನ್ನಂಗಿಲ್ಲ. ನಿಂದ್ರ ಕೇಳ್ತೀನಿ ನನ್ನ ಮಗಳಿಗೆ ಏನ್ ಬೇಕು ಅನ್ನೋದು, ಆಕಿಗೂ ಅದು ಹೋಗಕತ್ತಿಲ್ಲ ಅಂತ.
ಯವ್ವ ಎಲ್ಲಿಂದ ತರಲೆ? ಎಲ್ಲ ಕಾಯಿಪಲ್ಯ ಹೆಚ್ಚು ಮಾಡೀನಿ, ಕಾಯಿಪಲ್ಯನೇ ಇಲ್ಲ, ಎಲ್ಲ ಖಾಲಿ ಆಗೈತಿ. ಬೇಕಂದ್ರೆ ಹೋಗಿ ತೊಗೊಂಬಂದು ನೀನು ಮಾಡುವ ಯವ್ವ, ನನಗೆ ಆಗಂಗಿಲ್ಲ. ಹಿಂಗೆ ಯಾಕಂತೀಯ ಸಂಗವ್ವ? ಹಾಂ, ನಡ ಅನ್ನೋದು ಬಿದ್ದು ಹೋಗೈತಿ. ಅಳ್ಯಾರ ಚಲೋ ಆಗೈತಿ ಉಣ್ರಿ, ನನಗೆ ಈಗ ಮಾಡೋಕ್ಕಾಗಂಗಿಲ್ರಿ, ನನಗೆ ಶಕ್ತಿ ಐತೇನ್ರಿ? ಹಾಂ, ನನಗೆ ಇಷ್ಟು ದಿನ ನಮ್ಮ ಆಶಿನ ಎಲ್ಲ ಮಾಡಿ ಹಾಕ್ತಿದ್ಲು, ನಾ ಏನೇನೋ ಮಾಡ್ತಿದ್ದಿಲ್ಲ. ಈಗ ನೀವು ಬಂದ ಮೇಲೆ ಅಡುಗೆ ಮಾಡಕತ್ತೀನಿ, ಉಣ್ರಿ, ಚಲೋ ಆಗೈತಿ.
ಯಮ್ಮ, ನನಗೆ ಇದು ಪಾನಿಪುರಿ ಏನೋ ನನಗೆ ಬೇಡ, ನನಗೆ ಮಸಾಲೆ ಪುರಿ ಬೇಕು, ಮತ್ತೆ ಚಲೋ ಹೊತ್ನ್ಯಾಗ ಗುಂಡನ್ ಬಜ್ಜಿ ಬೇಕು, ಇಂಥವಲ್ಲ. ಹಾ, ಉಳ್ಳಾಗಡ್ಡಿ ಬಜ್ಜಿ ಅಂತ ಬೇಕು. ಹಾ, ಇದೆಲ್ಲ ನನಗೆ ತರಬೇಡ, ತಗೊಂಡು ಹೋಗ್ಬಿಟ್ಟು. ನನಗೆ ಚಿಕನ್ ಕಬಾಬ್ ಬೇಕು, ಕಬಾಬ್. ಹಾ, ಎಣ್ಣೆ ಕರ್ದು ಮಸಾಲೆ ಹಾಕಿ, ಆಹಾ ಅಷ್ಟು ರುಚಿ ಆಗುತ್ತಾ ಅಂತ ಅದನ್ನ ಮಾಡ್ಕೊಂಬಾ. ನನಗೆ ಇದು ಬೇಡ, ಎಗ್ ರೈಸ್ ನೀನೇ ತಿನ್ನು, ಇಲ್ಲಿಕಂತ ಚೆಲ್ಲು, ಏನಾರ ಮಾಡು. ಯವ್ವ ಹೇಳಿದ್ ಕೇಳಿಸ್ತಿಲ್ಲ? ಹೋಗಿ ಚಿಕನ್ ತಗೊಂಬಾ, ತಗೊಂಬಂದು ಅದನ್ನ ಕಟ್ ಮಾಡಿ ಅದನ್ನ ಹೆಂಗೆ ಮಾಡ್ಬೇಕು ಅನ್ನೋದು ನಾನು ಯೂಟ್ಯೂಬ್ ಹಚ್ಚಿ ಕೊಡ್ತೀನಿ. ಹಾ, ಅದ್ರ ತೆಗೆದು ಅದನ್ನ ನೋಡಿ ಎಲ್ಲ ಮಾಡಿಕೊಡು. ಇದನ್ನ ಉಟ್ಟು ತಗೊಂಡು ಹೋಗು, ನಮ್ಗಂದ್ರೂ ತಿನ್ನಕ್ಕೆ ಆಗಂಗಿಲ್ಲ ಇದು. ನನ್ನ ಗಂಡ ಹೇಳ್ಯಾನ ಅಂದ್ಮೇಲೆ ಅದು ಚಲೋ ಇರಂಗಿಲ್ಲ, ನಾ ತಿನ್ನಂಗಿಲ್ಲ. ಇನ್ನು ಉಟ್ಟು ಹೋಗಿ ಎಮ್ಮಿಗೆ ಹಾಕು, ದನಕ್ಕೆ ಹಾಕು.
ಅಲ್ವೇ ಇಷ್ಟೊತ್ತನ ಮಾಡೀನಿ, ಒಂದು ಮುಂಜಾನಿಂದ ಮಾಡಕತ್ತೀನಿ. ಏಕೆ ಆಶ್ ಬಂದ್ಲು ಮಾಡ್ತಾಳಂದೆ, ಆಕಿನೂ ಹಂಗೆ ಹೋದ್ಲು. ನೀನು ಏನೂ ಮಾಡಲಿಲ್ಲ, ಇಟ್ಟು ಮುಸುರು ಕುಂತಾವು, ಏನ ಒಗ್ಯಾಣದಾವು. ಇದು ಇಮ್ಮ ಇಟ್ಟು ಎಲ್ಲ ಚೇಲಿ ಈಗ ಮತ್ತೆ ಮಾಡ್ಬೇಕಾ? ಎಲ್ಲಿಂದ ಮಾಡ್ಲೇವ? ನನ್ನ ಕಡೆ 1 ರೂಪಾಯಿ ಇಲ್ವಾ ಯವ್ವ? ಹಾಂ, ಏನಾರ ಮಾಡ್ಕೊರವ, ನನಗೆ ಆಗಂಗಿಲ್ಲ ಸಂಗು. ಯಾಕೆ ಹಿಂಗೆ ಮಾಡಕತ್ತೀರಿ? ಚಲೋ ಆಗೈತೆ ಪುರಿ ನೋಡಲ್ಲಿ ಎಷ್ಟು ರುಚಿ ಆಗ್ಯಾವ, ತಿನ್ರಿ ಹಿಂಗೆ ಹಳೆದರ ತಿನ್ರಿ, ಮತ್ತೆ ನಾಳೆ ಮಾಡ್ತೀನಿ ತಿನ್ರಿ ಇದನ್ನೆಲ್ಲ. ಯಪ್ಪ ಮೊಮ್ಮಗ ಮೊಮ್ಮಗಳ ಏನ್ ಚಲೋ ಆಗೈತಿ ತಿನ್ರಿ, ಮತ್ತೆ ನಾಳೆ ಮಾಡ್ಕೊಡ್ತೀನಿ ಅಂತ. ಹಾಂ, ತಿನ್ಬೇಕಂತ ಅನ್ಸುತ್ತ, ಆದ್ರೆ ಈಕಿ ಹಿಂಗೆ ಬಿಟ್ರೆ ಮಾಡಂಗಿಲ್ಲ. ಅದಕ್ಕೆ ಏ ಇಲ್ಲ ಇಲ್ರಿ, ಮಾಡ್ರಿ ನೀವು ಹೇಳಿರಂತ ಬೇಕಂದ್ರೆ ಒಂದು ಪುರಿ ತಿಂತೀನಿ ಅಷ್ಟೇ, ಆದ್ರೆ ಏನೂ ತಿನ್ನಂಗಿಲ್ಲ. ನಮ್ಮ ಹುಡುಗರು ಮಾತ್ರ ಮುಟ್ಟಂಗೆ ಇಲ್ಲ ಅದು. ನಮ್ಮ ಸಂಗಮ್ ಹೇಳಿದಂತ್ರು ಮುಗೀತು, ನಮ್ಮ ಡಾರ್ಲಿಂಗ್ ಆಕಿ ಅಂತೂ ಒಂದು ಹನಿ ನೀರೂ ಹಾಕಂಗಿಲ್ಲ ನೋಡ್ರಿ ಬಾಯಾಗ. ನಿಮ್ಮ ಮಗಳು, ನಾವು, ನಿಮ್ಮ ಮೊಮ್ಮಕ್ಕಳು ಎಲ್ಲರೂ ಉಪವಾಸ ಇರ್ಬೇಕಂದ್ರೆ ನೀವೇನೋ ಮಾಡಕ್ಕೆ ಹೋಗ್ಬೇಡ್ರಿ. ನಾವು ಚಂದಾಗ ಉಂಡು ತಿಂದು ಖುಷಿಯಾಗಿರ್ಬೇಕಂದ್ರೆ ಮಾಡ್ಬೇಕು ನೀವು ಅಷ್ಟೇ, ಹೌದಿಲ್ಲ ಡಾರ್ಲಿಂಗ್? ಸಂಗು ನನಗೆ ಕೆಲಸ ಮಾಡಿ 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 ಜ್ವರ ಬಂದಂಗೆ ಆಗೈತೆವ. ಹಾಂ, ಕೈಕಾಲೆಲ್ಲ ಹರಿಯಾಕತ್ತಾವು, ತಲೆ ನುಸಾಕತ್ತೈತಿ, ಒಟ್ಟ ಆಗಕತ್ತಿಲ್ಲ ಸಂಗು. ಇದೀಗ ಇದ್ದಿದ್ದು ಉಣ್ರಿ, ಮತ್ತು ನಾಳೆ ಮತ್ತೆ ನೋಡು ನಿಮ್ಮ ಅಣ್ಣ ಬಂದಂದ್ರೆ ರೊಕ್ಕ ಇಸ್ಕೋತೀನಿ. ಹಾಂ, ಈಗ ಉಣ್ರವ ಮೊಮ್ಮಕ್ಳ ಇಬ್ರು, ಮನು ಯವ್ವ ಪುಷ್ಪ ಊಟ ಮಾಡ್ರವ. ನನಗೀಗ ಆಗಂಗಿಲ್ಲವ ಯವ್ವ. ಅನ್ನ ಮೊಸರು ಐತಿ, ಬೇಕಂದ್ರೆ ಅದು ಉಣ್ರಿ. ನಾನು ಅನ್ನ ಸಾರನ ಐತಿ, ಬೇಕಂತ ತಂದು ಕೊಡ್ತೀನಿ, ಉಣ್ರಿ. ನನಗೆ ಈ ಸದ ಆಗಂಗಿಲ್ಲ ಸಂಗು. ಹಾಂ, ನಿಮ್ಮ ಅವನ ಇಷ್ಟ ನೀನು ಹಾಂ ನೋಡ್ಕೊಳ್ಳೋದು. ಭಾಳ ಕಾಲು ಹರಿಯಾಕತ್ತಾವ, ಭಾಳ ಕಾಲು ಹರಿಯಾಕತ್ತಾವ.
ಆಗುದಿಲ್ಲ ಬೇ, ಆಗುದಿಲ್ಲ. ನಿನ್ ಕಾಲರ ಹರಿಲಿ, ಕೈಯರ ಹರಿಲಿ, ತಲೆಯರ ನುಸ್ಲಿ, ಜ್ವರ ಬರ್ಲಿ, ನಮ್ಗೇನ ಐತಿ? ಹಾ, ಬರೀ ಇದೊಂದು ನೆಪ ಹೇಳ್ತೇನೆ, ನನಗೆಲ್ಲ ಗೊತ್ತೈತೆ. ಕಾಯೆಲ್ಲ ಹರಿತಾವು, ಕೈ ಹರಿತಾವು. ಯಾಕೆ ಆಶಾ ಇದ್ದಾಗನು ಹಿಂಗ ಹೇಳ್ತಿದ್ದಿಲ್ಲ, ಸುಳ್ಳು ಸುಳ್ಳೆ ನೆಪ ಮಾಡ್ತೀನಿ ನಾನು ಅಂದ್ರೆ ಆಕಿ ಅಡಿಗೆ ಮಾಡ್ತಾಳ, ಇಲ್ಲ ಅಂದ್ರೆ ಏನೇನು ಮಾಡಂಗಿಲ್ಲ, ಎಲ್ಲ ನನ್ಗೆ ಹಸ್ತಾಳ ಅಂತಂದು ನಾನು ನೆಪ ಮಾಡ್ತೀನಿ ಅಂತ ಹೇಳ್ತಿದ್ದಿ. ಈಗ ನೆಪ ಮಾಡಕತ್ತೇನು? ನಮ್ಮ ಮಗಳಿಗೇನು ಅಳಿಯಾಗ ಮೊಮ್ಮಕ್ಕಳಿಗೆ ಎದುರುಗಡೆ ನೆಪ ಮಾಡಿದ್ರೆ ನಾನೇನು ನಂಬಿಡ್ತೀನಿ ಅಂತ ತಿಳ್ಕೊಂಡೇನು? ಹಾ, ನನಗೆ ಗೊತ್ತಿಲ್ಲ ನೀನ್ ನೆಪ ಮಾಡಿ ಮಕ್ಕಳದು ಆಗಂಗಿಲ್ಲ ನನಗಿದು ಎಲ್ಲ. ಹೋಗಿ ದನಕ್ಕೆ ಚೆಲ್ಲು, ಚೆಲ್ಲಿ ಫ್ರೆಶ್ ಆಗಿ ಅಡಿಗೆ ಮಾಡು. ನನ್ನ ಗಂಡ ಏನೇನು ಹೇಳ್ಯಾನಲ್ಲ ಅದೆಲ್ಲ ಮಾಡ್ಬೇಕು ಅಷ್ಟೇ. ಇದನ್ನೆಲ್ಲ ಹೋಗಿ ಚೆಲ್ತೀಯೇನ? ನಾನು ಹೋಗಿ ಚೆಲ್ಲಿ ಬರ್ಲಿ?
ಡಾರ್ಲಿಂಗ್, ನೀನೇ ಹೋಗಿ ಚೆಲ್ತಿ? ಕಳಿಸು ನಿಮ್ಮ ಅವನ. ಹಾಂ, ನಿನ್ನ ಕೈ ಏನಾಗಬೇಕು? ಹುಟ್ಟು ಹಿಡ್ಕೊಂಡು ಹೋಗಿ ಚೆಲ್ಲೋದು ಬೇಡ ಬೇಡ. ಹುಟ್ಟು ಒಂದು ದೊಡ್ಡದೊಂದು ಬೊಗಣೆಗೆ ಹಾಕಿಕೊಡು, ಹೋಗಿ ಚೆಲ್ಲಿ ಬರ್ತಾಳೆ. ಹಾಂ, ನೀನ್ಯಾಕೆ ಚೆಲ್ತಿ? ನಾವು ಇಲ್ಲಿ ಆರಾಮ್ ಖುಷಿಯಾಗಿ ಇರಾಕ್ ಬಂದೀವಿ. ಹಿಂಗಂದ್ರೆ ಹೆಂಗೆ ಡಾರ್ಲಿಂಗ್? ನೀನು ಹಂಗೆ ಕೈಯೆಲ್ಲ ನೋವು ಹಾಕವಪ್ಪ, ಬೇಡ, ನೀವು ಹೋಗೋದು ಬೇಡ. ರೀ ಹತ್ತಿರ ಏನು ರೀ ನೀವು ನಿಮ್ಮ ಮಗಳ ಕಡೆ ಕೆಲಸ ಮಾಡಿಸ್ತೀರಲ್ಲ? ಹಾಂ, ಇದೆಲ್ಲ ಚಲೋ ಅನ್ಸಂಗಿಲ್ಲ ನೋಡ್ರಿ. ನಾವು ಏನೇನು ಹೇಳೇವಲ್ಲ ಎಲ್ಲ ಮಾಡ್ರಿ. ಏನೇ ಒಂದಿಟ್ಟು ರುಚಿ ಇಲ್ಲ, ಉಪ್ಪು ನೂರ್ಲು ಖಾರ, ಯಪ್ಪ ಹೆಂಗೆ ತಿನ್ಬೇಕಿದೆಲ್ಲ ಅಡ್ಗಿನ? ಯವ್ವ, ಏನು ನಡ್ಸಿಲಿ?
ಅಬ್ಬಬ್ಬಬ್ಬ, ಅತ್ತಿಯರ, ಇಷ್ಟು ತರ ತರ ಅಡಿಗೆ ಮಾಡಕ್ ಬರ್ತೈತೇನ್ರಿ ನಿಮಗೆ? ಒಂದಿನ ಮಾಡ್ಕೊಡ್ಲಿಲ್ಲ ಮಗಗ. ಅಳಿಯಾಗ ಮಗಳಿಗೆ ಮೊಮ್ಮಕ್ಕಳಿಗೆ ಇಷ್ಟೆಲ್ಲ ಪ್ರೀತಿಯಿಂದ ಮಾಡಿರಿ, ಮತ್ತೆ ದನಕ್ಕೆ ಚೆಲ್ಲನಕತ್ತಾರ. ಚಲೋ ಬಿಡ್ರಿ. ಇಷ್ಟುದ್ದ ಸಾಲ ಮಾಡಿರಿ ಅಲ್ಲಿ ಅಂಗಡಿಯಾಗ. ಹಾ, ತರಕಾರಿ ಅಂಗಡಿ ಸಾಲ ಮಾಡಿರಿ, ಕಿರಾಣಿ ಅಂಗಡಿ ಸಾಲ ಮಾಡಿರಿ, ಇದನ್ನೆಲ್ಲ ಯಾರು ಕೊಡ್ಬೇಕು? ಹಾ, ಮತ್ತಿದೆ ಎಷ್ಟು ಮಾಡ್ಯಾರ ಅನ್ನೋದು ಅವ್ರಿಗೆ ಇದು ಇಲ್ಲ. ಹೋಗಿ ದನಕ್ಕೆ ಚೆಲ್ಬೇಕಂತ. ಹಾ, ಶ್ರೀಮಂತ್ರಲ್ಲ, ಚೆಲ್ರಿ, ಚೆಲ್ಲಿ ಏನೇನು ಇದನ್ನ ಮಾಡ್ಬೇಕು ಮಾಡ್ರಿ, ಮತ್ತೆ ಚಲೋ ಚಲೋ ಅಡಿಗೆ ಮಾಡ್ರಿ. ಹಾ.
ಅದು ಉಪ್ಪಾಗೈತಿ, ಬೇಕಂದ್ರೆ ನೀವೇ ತಿಂದು ನೋಡ್ರಿ. ಅದ್ರ ಸಂಬಂಧನ ಚೆಲ್ಲಂದಿದ್ದು, ಅದನ್ನ ಬಿಟ್ರೆ ಏನಿಲ್ಲ. ಮತ್ತು ನಾವು ಬಂದೇವಂದ್ರೆ ಚಂದಾಗಿ ಅಡ್ಗೆ ಮಾಡಿ ಹಾಕ್ಬೇಕಿಲ್ರಿ? ಹಾಂ ಮಾವರ, ಏನ್ರಿ ನೀವು ಮಾತಾಡೋದು? ಕೇಳ್ರಿ ನಿಮ್ಮ ತಂಗಿಗೆ. ಪಾಪ ನಿಮ್ಮ ಹಳೆಯದವರು, ನಿಮ್ಮ ಸೊಸಿ ಅವರು ಏನೂ ತಿನ್ನಾಕತ್ತಿಲ್ಲ. ಅದಕ್ಕೆ ಹೇಳಿತ್ತು ಅಷ್ಟೇ. ನಾವೇನು ಇದಕ್ಕೆ ಹೇಳೇನ್ರಿ? ನಾವು ಚಂದ ಬಂದೇವಂದ್ರೆ ಎಲ್ಲ ಮಾಡ್ತೀನಿ ಬರ್ರಿ ಬರ್ರಿ ಅಂತೇಳಿ ಒತ್ತಾಯ ಇಟ್ಟು ಕರ್ಸಿದ್ದು ನಿಮ್ಮ ಅವ್ವಾರು. ಇಲ್ಕ ನಾವೇನು ಬರ್ತಿದ್ದೇವನು? ನಮ್ಮ ಮನ್ಯಾಗ ಏನು ಊಟ ಅದು ಏನೂ ಇಲ್ಲನ? ಏನ್ರಿ ಮಾತಾಡತ್ತೀರಿ ನೀವು? ನೋಡ್ರಿ ನಿಮ್ಮ ಹೆಂಡ್ತಿ ಹೆಂಗೆ ಮಾತಾಡತ್ತಾಳ, ಸ್ವಲ್ಪ ಬುದ್ಧಿ ಹೇಳ್ರಿ. ನಾವು ಬಂದಿರ್ತೇವಂದ್ರೆ ಚಂದ ಮಾಡಿ ಹಾಕ್ಬೇಕು. ಯವ್ವ, ಅಲ್ಲಿ ನೋಡಿ ಹೋಗಲಿ, ಸಾಲ ಇಟ್ಟುದ್ದ ಮಾಡಿ ಆದರೂ ಇವ್ರಿಗೆ ತಿನ್ನಕ್ಕಾಗತ್ತಿಲ್ಲ. ಉಪ್ಪಾಗೈತಿ, ಖಾರ ಆಗೈತಿ, ಹುಳಿ ಆಗೈತಿ. ಹಾಂ, ಏನವ ಸಂಗಮ್ಮ, ನಿನಗೆ ಗೊತ್ತಾಗಿಲ್ಲ? ನಿಮ್ಮವ್ವ ವಯಸ್ಸಾಗೈತಿ, ಅಷ್ಟೆಲ್ಲ ಮಾಡಿ ಹಾಕ್ತಾಳ ನಮ್ಮವ್ವ, ತಿನ್ರಿ ಹೆಂಗಾರ ಇರಲಿ ಅಂತ ಅನ್ನಕ್ಕಾಗಿಲ್ಲ. ಸಾಲ ನಮ್ಮ ಅಣ್ಣಗೆ ಸಾಲ ಆಗುತ್ತಾ ಬೇಡ, ಏಟ್ ಇದ್ದಟ್ರೊಳಗೆ ಚಂದ ಅನುಸರಿಸ್ಕೊಂಡು ಹೋಗುನು, ಉಂಡು ಚಂದ ಖುಷಿಯಾಗಿದ್ದು ಹೋಗುನು ಅನ್ನೋದಿಲ್ಲ. ಹಾಂ, ನಿಮ್ಮ ಅಣ್ಣಗಿಟ್ಟುದ್ದ ಸಾಲ ಮಾಡಿ ನಿಮ್ಮ ಅವ್ವಗ ಜ್ವರ ಬರಿಸಿ ಆಕಿಗೆ ಅಸ್ತವ್ಯಸ್ತ ಆಗಿ ನೆಲ ಹಿಡಿದು ಮಕ್ಕೋಬೇಕನ? ಏನು ಬೇ ನಿನ್ಗೆ ಗೊತ್ತಾಗುತ್ತಾ ಇಲ್ಲ? ಹಾಂ, ನೀನು ಹೆಣ್ಮಗಳು, ಮನೆ ಹೆಣ್ಮಗಳು ಹೆಂಗಿರ್ಬೇಕು? ತಾಯಿನ ಹೆಣ್ಮಕ್ಳು ಭಾಳ ಚಂದ ನೋಡ್ಕೋತಾರಂತ. ಅಂಥದ್ರಾಗ ನೀವು ಆರಾಮ ಗಂಡನ ಜೊತೆ ಮಕ್ಳ ಜೊತೆ ಹಲ್ಕಿಸ್ಕೊತ ಕುಂದಿರ್ತಿ, ಆ ಮುದುಕಿಗೆ ಕೆಲಸ ಮಾಡಕ್ಕೆ ಹಸ್ತಿ, ಗೊತ್ತಾಗಿಲ್ಲ ನಿನಗೆ ಒಂದಿಟ್ರೆ?
ಅಣ್ಣ, ನಾ ಏನೇನೋ ಅಂದಿಲ್ಲಪ್ಪ ಯಪ್ಪ. ನಮ್ಮ ಅವನ ಎಷ್ಟು ನಾನು ಪ್ರೀತಿಸ್ತೀನಿ ಅನ್ನೋದು ನಿನಗೇನು ಗೊತ್ತು? ಕೇಳು ನಮ್ಮ ಅವ್ವ ಏನಾರ ಅಂದಿ ನಾನು? ಯವ್ವ ಮಾಡ್ಬೇಡವೆ, ಇಟ್ಟೆಲ್ಲ ಯಾಕೆ ಮಾಡ್ತಿ, ಮಾಡ್ಬೇಡ, ಇದ್ದಾಗ ತಿನ್ನೋನು ನಮ್ಮ ನನ್ನ ಗಂಡ ಹಂಗ ಅಂತಾನ, ಯಾಕೆ ತಲೆ ಕೆಡಿಸ್ಕೊತಿ ಅಂತ ಅಂದಿನ ಇಲ್ಲ? ಕೇಳು ಅವನು. ಯಪ್ಪ ಅಣ್ಣ, ನೀನು ಯಾಕೆ ಹಿಂಗಂತೆ? ಯವ್ವ, ನಮ್ಮ ಅವನ ಮ್ಯಾಗ ಪ್ರಾಣನ ಇಟ್ಕೊಂಡು ನಾನು. ಕೇಳ್ಬೇಕಂದ್ರ ಯವ್ವ ನಿನಗೇನ್ರ ಅಂತೀನಿ ನಾನು? ಯಾಕೆ ಬೇ ಹಿಂಗೆಲ್ಲ ಮಾತಾಡ್ತಾನ ಅಣ್ಣ? ಹ್ಞೂ ಹ್ಞೂ ನಾ ಏನೇನೋ ಅಂದಿಲ್ಲಪ್ಪ, ಇದ್ದದ್ರಾಗ ತಿನ್ನೋನು ಅಂತ ಹೇಳಿನಿ ಯಪ್ಪ ನಾನು. ಬಾ ಬಾ ಬಾ, ನಾಟಕ <laughs> ನಾ ಕಿವಿಯಾರ ಕೇಳೇವಿ. ಹಾ, ಕೇಳೇನೆ ಒಳಗ್ ಬಂದಿದ್ದು. ಒಳಗ್ ಬಂದ್ ನಿಂತಿದ್ದನು ನಿಮ್ ಕಬ್ರಿಲ್ಲ, ಹಂಗ ಬೈಯಾಕತ್ತಿದ್ದಿ ನಿಮ್ಮ ಅವ್ವಗ. ಅತ್ತಿಯರ, ಈಗರ ಏನೈತೆ ಅನ್ನೋದು ಹೇಳ್ರಿ. ಹಾ, ಸುಳ್ಳು ಹೇಳ್ಬೇಡ್ರಿ, ಮಗಳು ವಯಸ್ಕೊಂಡ್ ಬರ್ಬೇಡ್ರಿ, ಎಲ್ಲ ನಾವು ಕೇಳೇವಿ.
ಯಪ್ಪ ಹೋಲ್ ಬಿಡು, ಏನು ತಿಳಿಲಾರ್ದ ಮಾತಾಡೈತಿ, ಹೋಲ್ ಬಿಡು. ಯಾಕೆ ನನಗೆ ಬಾಯಿ ಭಾಳ ಕೈಕಾಲು ಹರಿಯಕತ್ತಾವಪ್ಪ, ತಲೆನೂ ಸಾಕತೈತಿ, ಮೈಯ ಬಿಸಿ ಆದಂಗೆ ಐತಿ. ಸ್ವಲ್ಪ ದವಾಖಾನೆ ಕರ್ಕೊಂಡು ಹೋಗಯಪ್ಪ. ಹಾಂ, ನನಗೆ ಆಗಾಕತ್ತಿಲ್ಲ ಆಸಿ. ನೀವು ಹೋಗ್ಬೇಡ ಬಾಯವ್ವ, ಇಲ್ಲೇ ಇರು, ನಿನ್ನ ಕೈ ಮುಗಿದು ಕಾಲು ಹಿಡ್ಕೋತೀನಿ ಬಾಯವ್ವ.
ಅತ್ತೀರ, ನೀವು ಕೈ ಮುಗಿದ್ರಷ್ಟ ಕಾಲ್ ಹಿಡ್ಕೊಂಡ್ರಷ್ಟ, ನಾನಂತರೂ ಇಲ್ಲಿ ಇರಂಗಿಲ್ಲ. ನಾವು ಅಲ್ಲಿ ಸಾಲ ಆಗೈತೆ ಅಂತೇಳಿ ಮನೆಗೆ ಬಂದಿದ್ರು, ಕೇಳಕ್ ಬಂದಿದ್ದೇವಿ ಅಷ್ಟೇ.
ಹಂಗೆ ಅನ್ಬೇಡವ, ತಪ್ಪಾತವ ನಂದು, ನನ್ನ ತಪ್ಪಾತು. ನಿನಗೆ ಏನೇನೇನೋ ಅನ್ಬಾರ್ದಾಗಿತ್ತು. ನೀನು ನಿನ್ನ ಬೆಲೆ ನನಗೆ ಗೊತ್ತಾಗಲಿಲ್ಲವ ಯವ್ವ ಆಶಿ, ಗೊತ್ತಾಗಲಿಲ್ಲ, ತಪ್ಪಾತು. ಇಲ್ಲೇ ಇರ, ಹೋಗ್ಬೇಡ್ಬೆ ಯಪ್ಪ. ನೀನಾರ ಹೇಳ ಮಲ್ಲು, ನಾವು ಹೋಗ್ಬೇಡ ಅಂತ ಹೇಳಯಪ್ಪ. ಏ ಎಲ್ಲರೂ ಕೂಡಿ ಇಲ್ಲೇ ಇರೋಣ್ರಿ, ನನಗೆ ಆಗಕತ್ತಿಲ್ಲ, ಕೆಲಸ ಮಾಡೋದು ಆಗಕತ್ತಿಲ್ಲ ಮಲ್ಲು ಯಪ್ಪ. ನನಗೆ ಭಯಂಕರ ನಡ ಹೊಡ್ಯಾಕತ್ತೈತಿ, ಕೈ ಕಾಲು ಹರಿಯಾಕತ್ತಾವ ಯಪ್ಪ. ನನಗೆ ಜ್ವರ ಬಂದವ ಏನ, ನಿನ್ನೆಯಿಂದ ತ್ರಾಸ ಆಗಕತ್ತೈತೆ. ಮಲ್ಲೇಶ ಹೋಗ್ಬೇಡ ಅಂತ ಹೇಳ ಯವ್ವ, ಬೇಕಾದ್ರೆ ಕಾಲು ಮುಗಿದು ಬಿಡ್ತೀನಿ ಆಶಿ.
ಯವ್ವ, ಆಕಿನ ಕಾಲು ಯಾಕೆ ಹಿಡಿತೀವಿ? ನಾನು ಇಲ್ಲ ನನ್ನ ಮಗಳು, ನಿನ್ನ ಚಂದಗ ನಾನು ನೋಡ್ಕೋತೀನಿ. ಆಕಿನ ಯಾಕೆ ಇರು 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 ಅನ್ನಕತ್ತಿ? ಯವ್ವ ಬ್ಯಾಡ ಬೇ ಯವ್ವ, ನೀನು ಇರು ಅಂತ ಹೇಳಕ್ ಹೋಗ್ಬೇಡ್ಬೆ. ನಾನು ನಿನ್ನ ಭಾಳ ತುರುತಿಂದ ನೋಡ್ಕೋತೀನಿ, ಸುಮ್ನಿರು. ಆಕಿನ ಇರು ಇರು ಅಂತಿ. ನೀವು ಯಾಕೆ ಇದ್ಲಂದ್ರೆ ನಾವು ಹೋಗ್ಬಿಡ್ತೇವೆ ನೋಡಿ, ಇರಂಗಿಲ್ಲ ನಾವು.
ಹೌದಾ, ಹೊಕ್ಕಿರೆ ಆಯ್ತಳವ, ಹೋಗ್ಬರ್ರಿ. ನೀವು ಭಾಳ ದಿನ ಆತು ಬಂದು, 15 15 20 ದಿನ ಆತು. ಪಾಪ ಆ ಹುಡುಗರು ಸಹ ಓದುದು ಬರೀದು ಏನೇನು ಮಾಡಂಗಿಲ್ಲ, ಉಡಾತನ ಮಾಡ್ಕೊಂಡು ಅಡ್ಡಾಡ್ತಾವ. ಯಾಕೆ ಹೌದಿಲ್ಲ? ನಿಮ್ಮ ಅತ್ತಿನ ಅಲ್ಲಿ ಏನಾರ ಅಂತಾಳ ಮನೆ ಅನ್ನೋದು ದೀಪ ಹಚ್ಲಿಕ್ಕಂದ್ರ ಜೀರ್ಗಟ್ಟತೈತಿ. ಹಾಂ, ಹೋಗಿ ಹೋಗಿ ಚಂದಾಗಿರವ. ಹಳೇರ ಇವತ್ತು ಸಂಜೆಕನ ಹೋಗ್ಬಿಡ್ರಿ. ಹಾಂ, ಸೀರೆ ಬಟ್ಟೆ ಹುಡುಗರಿಗೆ ಏನೇನು ತರಬೇಕು ಎಲ್ಲ ಅರಿಬಿ ಅದ ಎಲ್ಲ ತೊಗೊಂಬರ್ತೀವಿ, ಉಟ್ಕೊಂಡು ಸಂಜೆಗೆ ಬಸ್ ಐತಿ, ಹೋಗ್ಬಿಡ್ರಿ. ಹಾಂ ಆಶಿ ಬಾರವ, ಒಂದಿಟ್ಟು ನನಗೆ ತಲೆ ಭಾಳ ಅನ್ಸಕತ್ತೈತಿ, ಒಂದು ಗುಳಿಗೆ ಗಿಳಿಗೆ ಇಟ್ಟೇನೋ ಕೊಡ್ಬಾರವ, ಹೊಕ್ಕಿ ನಾನು ಒಳಗೆ ಮಕ್ಕೋತೀನಿ.
ಗೊತ್ತಾತ ಸಂಗಮ್ಮ? ಹಾ, ರೆಡಿಯಾರಿ ಊರಿಗೆ. ಇವೆಲ್ಲ ನೋಡು, ನೀವೇನು ಚಲೋ ಬೇಡ್ರಿ, ನಾವ ಉಣ್ತೇವಿ. ಪಾಪ ನೀವೆಲ್ಲ ಇಂಥದೆಲ್ಲ ಖಾರ ಉಪ್ಪು ಹುಳಿ ಇಂಥದೆಲ್ಲ ಜಾಸ್ತಿ ಆಗಿತ್ತು ತಿನ್ನಂಗಿಲ್ಲ, ನಾವು ಊಟ ಮಾಡ್ತೇವೆ. ಹಾ, ನಾನು ನಾಳೆ ಹೊಕ್ಕಿನ ಮುಂಜಾನೆ ಹೋಗಿ ನಾನು ಅರಬಿ ತರ್ತೀನಿ. ಇವತ್ತ ನಮ್ಮ ಅತ್ತಿಗೆ ಆರಾಮಿಲ್ಲ, ನಾನು ನೋಡ್ಕೋತೀನಿ, ದವಾಖಾನಿಗೆ ಅದು ತೋರಿಸ್ಕೊಂಡ್ ಬರ್ತೀನಿ. ನೀವು ರೆಡಿ ರೀ, ಬಡ ಬಡ ರೀ. ಇವೆಲ್ಲ ಎತ್ತಿ ಒಳಗಿಡ್ತೀನಿ. ಅವ್ರಿಗೆ ಸೀರೆ, ಹಾ ಬೇಡ, ಸೀರೆ ಮನ್ಯಾಗ ಐತಿ. ಅವನಿಗೆ ಕಾಕಾಗುನು ಅರಿಬದಾವು. ಹುಡುಗರಿಗೆ ಇನ್ನೇನು ಚಿಂಟೆನ್ ಬಟ್ಟೆ ಅದಾವು, ಅವನಿಗೆ ಕೊಡ್ತೀನಿ. ಆಕಿಗೆ ಒಂದು ಒಂದು ಸ್ಮಾರದು ಒಂದು ಅಂಗಿ ತೊಗೊಂಬಂದ್ಬಿಡ್ರಿ ಸಾಕು. ಹಾ, ಈಗ ರಗಡ್ ಸಾಲಾಗೈತೆ, ಅಲ್ಲಿ ಕೊಡೋದೈತಿ, ಸಾಕು. ಏನ್ರಿ ಕಾಕಾರ, ರೆಡಿ ರೀ? ಹಾ, ನಾನು ಹೋಗಿ ನಮ್ಮ ಅತ್ತಿಗೆ ಒಂದು ಗುಳಿಗೆ ಕೊಡ್ತೀನಿ.
ಏನ್ಲೇ ನಿಮ್ಮವ್ವ ಊರಿಗೆ ಹೊಕ್ಕಿ ನಾನು ಹೋರ್ ಅಂತ ಹೇಳಬಿಟ್ಲಲ್ಲ. ಹಾಂ, ಬ್ಯಾಡ್ರಿ ಹೋಗ್ಬೇಡ ಯವ್ವ ಮಗಳ ಹೋಗ್ಬೇಡ ಅಂತಂತಂದ್ರೆ ಏನು ಪ್ರತಿ ಸಾರಿ ಬಂದಾಗ ಹೋಗ್ಬೇಡ್ವೆ ಹೋಗ್ಬೇಡ್ವೆ ಅಂತಿದ್ಲು. ಈಗ ನೋಡ್ರ ಹೋತಿರೆ ಹೋಗ್ರೇವ ಅಂತಂದ ಬಿಟ್ಲಲ್ಲ, ಹೆಂಗೆ ಮಾಡೋದು? ಹಾಂ, ನನಗೆ ಹಸುವಾಗೈತೆ ಮಾರ, ಇದ್ದಿದ್ದರ ತಿನ್ನಲಿಲ್ಲ, ಇಟ್ಟು ತೊಗೊಂಡು ಒಳಗಿಟ್ರು, ಏನು ಮಾಡೋದು ಈಗ?
ಏನ್ ಮಾಡೋದಂದ್ರ ಬಡ ಬಡ ಎಲ್ಲ ಬ್ಯಾಗ್ ರೆಡಿ ಮಾಡ್ತೀನಿ, ರೆಡಿ ಆರಿ. ಇಟ್ಟೆಲ್ಲ ಅನ್ನಿಸ್ಕೊಂಡು ಮತ್ತೆ ಇಲ್ಲಿ ಇರಕ್ ಆಗೋದಿಲ್ಲ, ಅಲ್ಲೇ ದಾರ್ಯಾಗ ಏನಾರು ತಿನ್ಕೊಂಡು ಹೋಗೋಣ್ರತ್ತ.